ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2025 ಹೊಸ ಕ್ಯಾಲೆಂಡ್ರು ಜನವರಿ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ತಮ್ಮೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಜನವರಿ 14 ಸಂಕ್ರಾಂತಿ ಹಬ್ಬ ಇದೆ. ಹಬ್ಬವನ್ನು ಆಚರಣೆ ಮಾಡಿ ಎನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಸ್ನೇಹಿತರೆ, ಬೆಂಗಳೂರಿನ ಮಾದಾವರದಲ್ಲಿ ನಾವೊಂದು ದೇವಸ್ಥಾನವನ್ನು ಕಟ್ತಾ ಇದ್ದೇವೆ. ಶನಿ ಮಹಾತ್ಮ, ಗಣೇಶ, ಆಂಜನೇಯ ದೇವರನ್ನು ಸೇರಿರ್ತಕ್ಕಂತಹ ದೇವಸ್ಥಾನ ಮಹಾಗಣಪತಿ ಪುಣ್ಯಕ್ಷೇತ್ರ ಅಥವಾ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಈ ದೇವಸ್ಥಾನಕ್ಕೆ ಆಸ್ತಿಕ ಭಕ್ತ ಮಹಾಶಯರು ಅಥವಾ ವೀಕ್ಷಕರು ಯಾರಾದರೂ ಉದಾರ ದಾನಿಗಳಿದ್ದರೆ ಕಬ್ಬಿಣ, ಸಿಮೆಂಟು, ಜಲ್ಲಿ, ಮರಳು ಈ ರೀತಿಯಾಗಿರ್ತಕ್ಕಂತಹ ವಸ್ತುಗಳನ್ನು ದಾನ ಮಾಡಬಹುದು. ಕಾರಣ, ಕಬ್ಬಿಣದ ದಾನ ಮಾಡ್ತಕ್ಕಂಥದ್ದು ಶನಿ ಪರಮಾತ್ಮನ ದೋಷಗಳಿಂದ ಮುಕ್ತರಾಗೋದಕ್ಕೆ ಬಹಳ ಒಳ್ಳೆಯದಾಗಿರ್ತಕ್ಕಂತಹ ಒಂದು ಉಪಾಯ. ನೋಡಿ, ಕಬ್ಬಿಣ ದಾನ ಮಾಡ್ತಕ್ಕಂಥದ್ದು ಉತ್ತಮವಾದಂತಹ ಪರಿಹಾರವಾಗಿದೆ. ಹಾಗಾಗಿ ಮೀನರಾಶಿಯ ಭವಿಷ್ಯವನ್ನು, ಮಾಸ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ತಾವು ಯಾರಾದರೂ ಶನಿದೋಷವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕಬ್ಬಿಣ ದಾನ ಮಾಡ್ತಕ್ಕಂತಹ ಆಸಕ್ತಿ ಇರ್ತಕ್ಕಂಥವ್ರಿದ್ರೆ, ಶಕ್ತಿ ಇದ್ದರೆ, ಭಗವಂತ ಅನುಗ್ರಹ ಮಾಡಿದರೆ, ಅನುಕೂಲವನ್ನು ಕೊಟ್ಟಿದ್ರೆ ಈ ದೇವಸ್ಥಾನಕ್ಕೆ ವಸ್ತುವಿನ ರೂಪದಲ್ಲೋ ಹಣದ ರೂಪದಲ್ಲೋ ದಾನ ಮಾಡಬಹುದು ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ, ದಾನ ಮಾಡಿದರೆ ವಾಟ್ಸಪ್ ಮುಖಾಂತರವಾಗಿ ಆ ಪೇಮೆಂಟ್ ಸ್ಕ್ರೀನ್ಶಾಟನ್ನು ಕಳಿಸಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ, ಸ್ನೇಹಿತರೆ, ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಮಾಸ ಭವಿಷ್ಯ. ಇದನ್ನು ಹೊರತುಪಡಿಸಿ ವಾರ ಭವಿಷ್ಯ ಕೂಡ ಬರುತ್ತೆ. ಜೀ ಕನ್ನಡ ನ್ಯೂಸ್ ಚಾನಲ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 7:30ಗೆ ಜ್ಯೋತಿಷ್ಯ ಫಲ ಎನ್ನುವಂತಹ ಕಾರ್ಯಕ್ರಮದಲ್ಲಿ ವಾರ ಭವಿಷ್ಯ ಬರುತ್ತೆ. 12 ರಾಶಿಯ ಭವಿಷ್ಯವನ್ನು ಹೇಳ್ತೇನೆ, ವಾರದ ಪ್ರಿಡಿಕ್ಷನ್ ಆಗಿರುತ್ತೆ. ಆ ವಾರದ ಪ್ರಿಡಿಕ್ಷನನ್ನು ನೋಡಿಕೊಂಡು ನಿಮಗೆ ಬರುವಂತಹ ಕಷ್ಟಗಳನ್ನು ನೀವು ಮೊದಲೇ ಪರಿಹಾರ ಮಾಡ್ಕೋಬೋದು, ಅಥವಾ ಸುಖ ಬರುವಂತಹ ಸಂದರ್ಭದಲ್ಲಿ ಅದನ್ನು ಉತ್ತಮವಾದಂತಹ ರೀತಿಯಲ್ಲಿ ಅನುಭವಿಸಬಹುದು. ಸ್ನೇಹಿತರೆ, ಹಾಗಾದರೆ ಮೀನರಾಶಿಯ ಜನವರಿ 2025ರ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ರಾಹು 1ನೇ ಮನೆಯಲ್ಲಿ, ಜನ್ಮಸ್ಥ ರಾಹು, ಮೀನರಾಶಿಯಲ್ಲಿ ರಾಹು ಇರ್ತಾರೆ. ಶುಕ್ರ 12ನೇ ಮನೆಯಿಂದ 1ನೇ ಮನೆಗೆ, ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಯಿಂದ ಕುಂಭರಾಶಿಯಿಂದ 1ನೇ ಮನೆಗೆ, ಗುರುವಿನ ಮನೆಗೆ, ಅಂದರೆ ಮೀನರಾಶಿಗೆ. ಮೀನರಾಶಿ ಶುಕ್ರನಿಗೆ ಉಚ್ಚ ಸ್ಥಾನವೂ ಕೂಡ ಹೌದು. ಮತ್ತು ಸಮಫಲನಾಗಿರ್ತಕ್ಕಂತಹ ಗುರುವಿನ ಮನೆಗೆ ಶುಕ್ರನ ಪ್ರವೇಶವಾಗತ್ತೆ. ಯಾವತ್ತು ಚೇಂಜ್ ಆಗ್ತಕ್ಕಂಥದ್ದು ಈ ಸ್ಥಾನ ಅಂತ ಕೇಳಿದ್ರೆ 28ನೇ ತಾರೀಕು ಜನವರಿ. ನೋಡಿ, ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂತಹ ದಿನ. ಇನ್ನು ಗುರು ತೃತೀಯದಲ್ಲಿ ಶತ್ರುವಾದಂತಹ ಶುಕ್ರನ ಮನೆಯಲ್ಲಿರ್ತಾರೆ, ಗೋಚಾರ ಬಲವೂ ಇರೋದಿಲ್ಲ. ಇನ್ನು ಕುಜ ಪಂಚಮದಿಂದ ಚತುರ್ಥಕ್ಕೆ ಅಂದರೆ ವಕ್ರಿ ಆಗ್ತಾರೆ. ಹಾಗಾಗಿ ಈ ಸ್ಥಾನವನ್ನು ಬಹಳ ಗಮನವಿಟ್ಟು ನೋಡಬೇಕಾಗತ್ತೆ. 21ನೇ ತಾರೀಕು ವಕ್ರ ಕುಜನಾಗ್ತಾನೆ. ಆದರೆ ಸುಖ ಸ್ಥಾನದಲ್ಲಿದ್ದಾನೆ ಅನ್ನುವಂಥದ್ದೊಂದು ಉತ್ತಮವಾದಂತಹ ಬಲ. ಪಂಚಮದಲ್ಲಿದ್ದಾಗ ಕರ್ಕಾಟಕ ರಾಶಿ ಕುಜನಿಗೆ ನೀಚ ಸ್ಥಾನ ಕೂಡ ಆಗತ್ತೆ. ಹಾಗಾಗಿ ಬಹಳ ಗಮನ ಹರಿಸುವಂತಹ ಒಂದು ಪೊಸಿಷನ್ ಇದು. ಕೇತು ಸಪ್ತಮದಲ್ಲಿ 7ನೇ ಮನೆ ಕೇತುವಿಗೆ ದೃಷ್ಟಿ, ಹಾಗಾಗಿ ಉತ್ತಮವಾದಂತಹ ದೃಷ್ಟಿಯನ್ನು ಬೀರಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಬೇಕಾಗತ್ತೆ. ರವಿ 10ರಿಂದ 11 ಕರ್ಮಸ್ಥಾನದಲ್ಲಿರ್ತಕ್ಕಂತಹ ರವಿ 11ನೇ ಮನೆ ಏಕಾದಶ ಶುಭ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾರೆ ಮಕರ ಸಂಕ್ರಾಂತಿ 14ನೇ ತಾರೀಕಿನ ದಿವಸ. ನೋಡಿ, ಕರ್ಮಸ್ಥಾನದಿಂದ ಶುಭ ಸ್ಥಾನಕ್ಕೆ, ಮಿತ್ರ ಗುರುವಿನಿಂದ ಮಿತ್ರನಾಗಿರ್ತಕ್ಕಂತಹ ಗುರುವಿನ ಮನೆಯಿಂದ ಶತ್ರುವಾದ ತನ್ನದೇ ಮಗನಾಗಿರ್ತಕ್ಕಂತಹ ಶತ್ರು ಶನಿಯ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಅಂದ್ರೆ ಮಕರ ರಾಶಿಯಿಂದ, ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಬುಧ 10ನೇ ಮನೆಯಿಂದ 11ನೇ ಮನೆಗೆ, ಅಂದರೆ ಕರ್ಮಸ್ಥಾನದಿಂದ ಏಕಾದಶಿ ಶುಭ ಸ್ಥಾನಕ್ಕೆ 4ನೇ ತಾರೀಕು ಧನುಸ್ಸು ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ ಜನವರಿ 4. 24ನೇ ತಾರೀಕು ನಂತರದಲ್ಲಿ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ನೋಡಿ, ಇಲ್ಲಿ ಸಮಬಲನಾಗಿರ್ತಕ್ಕಂತಹ ಶನಿಯ ಮನೆಗೆ ಪ್ರವೇಶವನ್ನು ಮಾಡ್ತಾರೆ ಗುರುವಿನ ಮನೆಯಿಂದ. ನೋಡಿ, ಈ ಸ್ಥಾನವು ಕೂಡ ಬಹಳ ಉತ್ತಮವಾದಂತಹ ಸ್ಥಾನ. ಇಬ್ಬರು ಸಮಬಲ, ಗುರುವಿನ ಮನೆಯಿಂದ ಶನಿಯ ಮನೆಗೆ. ಹಾಗಾಗಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂತಹ ಗ್ರಹ ಬುಧ ಗ್ರಹ ಮೀನರಾಶಿಯವರಿಗೆ 2025 ಜನವರಿಯಲ್ಲಿ. ಅದೇ ರೀತಿಯಾಗಿ ಶನಿ ಪರಮಾತ್ಮ 12ನೇ ಮನೆಯಲ್ಲಿರ್ತಾರೆ, ಅಂದರೆ ಕುಂಭರಾಶಿಯಲ್ಲಿರ್ತಾರೆ. ಮೂಲ ತ್ರಿಕೋಣವೂ ಹೌದು. ಹಾಗಾಗಿ ವಿಶೇಷವಾಗಿ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಈ ಗ್ರಹ ಸ್ಥಿತಿಯ ಆಧಾರದ ಮೇಲೆ ನಾವು ಮೀನರಾಶಿಯನ್ನು ಪ್ರಿಡಿಕ್ಟ್ ಮಾಡ್ತಾ ಹೋಗಬೇಕು. ಜನ್ಮಸ್ಥ ರಾಹು ನೋಡಿ, 1ನೇ ಮನೆಯಲ್ಲಿರ್ತಕ್ಕಂಥ ರಾಹು ಗೋಚಾರ ಬಲ ಇರೋದಿಲ್ಲ. ಆರೋಗ್ಯದ ಕಡೆಗೆ ಮೀನರಾಶಿಯವರು ಗಮನವನ್ನು ಹರಿಸಬೇಕಾಗತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು, ಬಿಲೋ ಒಂದು 15 ಇಯರ್ಸ್ ಒಳಗಡೆ ಇರ್ತಕ್ಕಂತಹ ಮಕ್ಕಳಿಗೆ ಅಥವಾ 55 ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಆರೋಗ್ಯದಲ್ಲಿ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ ಜನ್ಮಸ್ಥ ರಾಹು ಇದ್ದಂತಹ ಸಂದರ್ಭದಲ್ಲಿ. ಯಾಕೆಂದರೆ ದೈಹಿಕವಾಗಿಯೂ ಕೂಡ ವೀಕ್ ಆಗಿರ್ತೀರಿ, ಮಾನಸಿಕವಾಗಿ ವೀಕ್ ಆಗ್ತಕ್ಕಂತಹ ಸಾಧ್ಯತೆಗಳನ್ನ ಜನ್ಮಸ್ಥ ರಾಹು ನೀಡುವಂತಹ ಸಾಧ್ಯತೆಗಳು. ಕೊನೆಯಲ್ಲಿ ಒಂದೇ ಒಂದು ಪರಿಹಾರವನ್ನು ಹೇಳೋಣ. ಆ ಪರಿಹಾರ ಅಲ್ಟಿಮೇಟ್ ಎಲ್ಲ ಗ್ರಹಗಳ ದೃಷ್ಟಿಯಿಂದ ಯೋಚನೆಯನ್ನು ಮಾಡಿದಾಗ ಅದು ಉತ್ತಮವಾದಂತಹ ಫಲವನ್ನು ಮೀನರಾಶಿಯವರಿಗೆ ನೀಡಬೇಕು. ಇನ್ನು 12ನೇ ಮನೆ ಮತ್ತು 1ನೇ ಮನೆ ಶುಕ್ರ ಇರ್ತಕ್ಕಂತಹ ಸ್ಥಾನ, ಮಿತ್ರನ ಮನೆಯಿಂದ ಸಮಫಲನಾಗಿರ್ತಕ್ಕಂತಹ ಗುರುವಿನ ಮನೆಗೆ ಪ್ರವೇಶ. ನೋಡಿ, ಮಿತ್ರನಾದಂತಹ ಶನಿಯ ಮನೆಯಿಂದ 12ನೇ ಮನೆಯು ಗೋಚಾರದಲ್ಲಿ ಶುಭ, 1ನೇ ಮನೆಯು ಗೋಚಾರದಲ್ಲಿ ಶುಭ. ಸೊ ಶುಕ್ರ ಏನೇನು ಕಾರಕ ಅಂತ ಕೇಳಿದ್ರೆ ಮಂಗಳ ಕಾರ್ಯಗಳಿಗೆ ಶುಕ್ರನ ಅನುಗ್ರಹ ಬೇಕಾಗತ್ತೆ, ಅಂದ್ರೆ ಕಳತ್ರ ಕಾರಕ ಅಂತ ಹೇಳ್ತೇವೆ. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ನೀಡ್ತಾನೆ. ಅದೇ ರೀತಿ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಮೀನರಾಶಿಯವರಿಗೆ ಒಂದಷ್ಟು ಪ್ರಾರಂಭ ಅನ್ನುವಂಥದ್ದು ಸಿಗತ್ತೆ. ಅದೇ ರೀತಿ ಎಕನಾಮಿಕಲ್ ಗ್ರೋತ್, ಆಡಂಬರಿಕವಾದಂತಹ ಜೀವನ, ಆರ್ಥಿಕ ಅಭಿವೃದ್ಧಿಯನ್ನು ನೀಡ್ತಕ್ಕಂತಹ ಶುಕ್ರ 12ನೇ ಮನೆಯಲ್ಲಿದ್ದಾಗೂ ಶುಭ ಫಲವನ್ನು ನೀಡ್ತಾನೆ. ಶನಿಯ ಮನೆಯಾಗಿರ್ತಕ್ಕಂಥದ್ರಿಂದ ಅಲ್ಲಿ ಕರ್ಮಸ್ಥಾನದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ ಅನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಪೂರಕವಾದಂತಹ ವಾತಾವರಣಗಳಿರುತ್ತೆ. ಅದೇ ರೀತಿಯಾಗಿ ಒಂದನೇ ಮನೆಗೆ ಬಂದಾಗ, ಅಂದರೆ ಮೀನರಾಶಿಗೆ ಬಂದಂತಹ ಸಂದರ್ಭದಲ್ಲಿ ಅವನಿಗೆ ಉಚ್ಚ ಸ್ಥಾನವೂ ಕೂಡ ಹೌದು ಶುಕ್ರನಿಗೆ. ಹಾಗಾಗಿ ಅಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುತ್ತಾ ಹೋಗ್ತಾನೆ. ಶುಕ್ರನಿಂದ ಸಿಗುವಂತಹ ಎಲ್ಲ ಸಂಪತ್ತು ಸೌಭಾಗ್ಯಗಳು ಕೂಡ ಮೀನರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಪ್ರಾಪ್ತವಾಗತ್ತೆ. ಗುರು ಮೂರನೇ ಮನೆಯಲ್ಲಿದ್ದಾನೆ, ಅದು ಕೂಡ ತನ್ನ ಶತ್ರುವಾದಂತಹ ಶುಕ್ರನ ಮನೆಯಲ್ಲಿದ್ದಾನೆ. ನೋಡಿ, ಗೋಚಾರ ಬಲವೂ ಇರೋದಿಲ್ಲ, ಗುರುಬಲ ಪ್ರಾಪ್ತ ಮಾಡಿಕೊಳ್ಬೇಕು. ಗುರು ಅನುಗ್ರಹ ಪ್ರಾಪ್ತಿಯಾದರೆ ಮೀನರಾಶಿಯವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಕಾರಣ, ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನೇ ಗುರು, ಅವನು ಬಲ ಬೇಕಾಗಿತ್ತು. ಸೊ ರಾಶ್ಯಾಧಿಪತಿಯ ಬಲ ಇಲ್ಲದೆ ಇರತಕ್ಕಂಥದ್ರಿಂದ ಗುರುವಿನ ಆರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ಇನ್ನು ಕುಜ ಪಂಚಮದಿಂದ ಚತುರ್ಥಕ್ಕೆ ಅಂದರೆ ನೋಡಿ, ಕರ್ಕಾಟಕ ರಾಶಿಯಲ್ಲಿದ್ದಾಗ ನೀಚ ಸ್ಥಾನವಾಗತ್ತೆ. ಸುಖ ಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಗೋಚಾರ ಬಲ ಇರೋದಿಲ್ಲ. ಹಾಗಾಗಿ ಈ ಎರಡೂ ಸ್ಥಾನವೂ ಕೂಡ ಸುಖ ಸ್ಥಾನದಲ್ಲೂ ಅತ್ಯಂತ ಹೆಚ್ಚು ಬಲವನ್ನು ಕೊಡಲಿಕ್ಕಾಗೋದಿಲ್ಲ. ಹಾಗೂ ಮೊದಲು ನೀಚ ಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ನಿಮಗೆ ಕುಜನಿಂದ ಸಿಗುವಂತಹ ಒಂದಷ್ಟು ಬಲ, ಅಂದರೆ ಭೂಮಿ ಕೆಲಸದಲ್ಲಿ ಹಿನ್ನಡೆಯಾಗ್ತಕ್ಕಂಥದ್ದು, ಭೂಮಿಯನ್ನು ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಅಥವಾ ಭೂಮಿ ವ್ಯಾಪಾರದಲ್ಲೋ ಅಥವಾ ಕೃಷಿ ಕ್ಷೇತ್ರದಲ್ಲೋ ಒಂದಷ್ಟು ಹಿನ್ನಡೆಯಾಗುವಂತಹ ಸಾಧ್ಯತೆಗಳಿರುತ್ತೆ. ಜಾಗರೂಕತೆಯನ್ನು ವಹಿಸಿ ಜನವರಿ ತಿಂಗಳು ನಿಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗದೇ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದಕ್ಕೆಲ್ಲ ಕೊನೆಯಲ್ಲಿ ಒಂದೇ ಪರಿಹಾರವನ್ನು ಹೇಳೋಣ. ಭಯ ಬೀಳುವಂಥದ್ದು ಬೇಕಿಲ್ಲ, ತೊಂದರೆ ಆಗೋಗುತ್ತೆ ಅನ್ನುವಂತಹ ಮಾತ್ರಕ್ಕೆ. ಕೇತು ಸಪ್ತಮದಲ್ಲಿದ್ದಾಗ ದೃಷ್ಟಿ ಒಂದಷ್ಟು ಶತ್ರುಕಾಟವನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ, ಭಯವನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ, ಮಾನಸಿಕವಾದಂತಹ ಧೈರ್ಯ ಕುಗ್ಗಿ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇಲ್ಲಿ ದೇವತಾ ಆರಾಧನೆ ಮಾಡಿಕೊಳ್ಬೇಕು. ನಂತರ ರವಿ 10ನೇ ಮನೆಯಿಂದ 11ನೇ ಮನೆಗೆ ನೋಡಿ, 14ನೇ ತಾರೀಕು ಮಕರ ಸಂಕ್ರಾಂತಿಯ ದಿವಸ ರವಿ ಮಕರ ರಾಶಿಯ ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಇದು ಮಕರ ಸಂಕ್ರಾಂತಿ ಅಂತ ಕೂಡ ಅನ್ಸಿಕೊಳ್ಳುತ್ತೆ. ಕರ್ಮಸ್ಥಾನದಿಂದ ಶುಭ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಯಾರ ಮನೆಯಿಂದ? ಮಿತ್ರನಾಗಿರ್ತಕ್ಕಂತಹ ಗುರುವಿನ ಮನೆಯಿಂದ ತನ್ನ ಶತ್ರುವಾದಂತಹ ಶನಿಯ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಇಲ್ಲಿ ಬುಧಾದಿತ್ಯ ಯೋಗ ಉಂಟಾದರೂ ಕೂಡ ರವಿ ಶನಿಯ ಮನೆಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ರಿಂದ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು ಅಂತ ಹೇಳಿದ್ದೇನೆ. ವರ್ಚಸ್ಸು ಹಾಳಾಗುವಂತಹ ಸಾಧ್ಯತೆಗಳಿರುತ್ತೆ, ನಿಮ್ಮ ಮೇಲೆ ಅಪಪ್ರಚಾರಾದಿಗಳು ಬರುವಂತಹ ಸಾಧ್ಯತೆಗಳು ಇರುತ್ತೆ, ಮನೆಯಲ್ಲಿಯೇ ವಿರೋಧ ಕಟ್ಟಿಕೊಳ್ಳತಕ್ಕಂತಹ ಸಾಧ್ಯತೆಗಳು ಕೂಡ ಬರಬಹುದು. ಭಯ ಬೇಕಿಲ್ಲ, ಪರಿಹಾರವನ್ನು ಮಾಡಿಕೊಳ್ಳೋಣ. ನಂತರದಲ್ಲಿ ಬುಧ 10ನೇ ಮನೆಯಿಂದ 11ನೇ ಮನೆಗೆ, ಕರ್ಮಸ್ಥಾನದಲ್ಲೂ ಬುಧಾದಿತ್ಯ ಯೋಗ, ನಂತರ ಏಕಾದಶ ಶುಭ ಸ್ಥಾನಕ್ಕೆ ಬಂದಾಗ ಕೂಡ ಬುಧಾದಿತ್ಯ ಯೋಗ. ಬಟ್ ಯಾವುದೇ ಗ್ರಹಗಳ ತೊಂದರೆ ಇದ್ರೂ ಕೂಡ ಇಲ್ಲಿ ಇದನ್ನು ಓವರ್ಕಮ್ ಮಾಡ್ತಕ್ಕಂತಹ ಬುಧ ತುಂಬ ಚೆನ್ನಾಗಿದ್ದಾನೆ. ಕಾರಣ ಏನು ಅಂತಂದ್ರೆ 10ನೇ ಮನೆಯೂ ಗೋಚಾರದಲ್ಲಿ ಶುಭ, 11ನೇ ಮನೆಯೂ ಗೋಚಾರದಲ್ಲಿ ಶುಭವಾಗಿದ್ದಾವೆ. ಗುರು ಮತ್ತು ಶನಿ ಇಬ್ಬರು ಕೂಡ ಸಮಬಲರಾಗಿರ್ತಕ್ಕಂಥದ್ರಿಂದಾಗಿ ಯಾವುದೇ ರೀತಿಯಾದಂತಹ ಭಯ ಬೇಕಿಲ್ಲ. ಬುಧ ಸದ್ಬುದ್ಧಿಂಚ ಬುಧ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಿಮ್ಮ ಬುದ್ಧಿ ಅಥವಾ ಚಾಕಚಕ್ಯತೆಯಿಂದ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲಿ, ವಿದ್ಯಾಕ್ಷೇತ್ರದಲ್ಲಿರ್ತಕ್ಕಂಥವ್ರು ವಿದ್ಯೆಯಲ್ಲಿ ಉನ್ನತವಾದಂತಹ ಅಂಕ ಸ್ಥಾನಮಾನ ಪ್ರಾಪ್ತ ಮಾಡ್ಕೊಳ್ತೀರಿ. ಆರೋಗ್ಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಅಥವಾ ಅನಾರೋಗ್ಯ ಬಂತು ಅಂತಾದರೆ ನೀವು ಅಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಬುದ್ಧಿ ಚಾಕಚಕ್ಯತೆ, ನಿಮ್ಮ ಜೀವನ ಶೈಲಿ ನಿಮಗೆ ತುಂಬ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಏನೋ ಒಂದು ನಿಮ್ಮ ಹೆಸರಿಗೆ ಕಳಂಕ ಬರುವಂತಹ ಅಥವಾ ಸ್ಥಾನಮಾನಕ್ಕೆ ತೊಂದರೆ ಬರತಕ್ಕಂತಹ ಪೊಸಿಷನ್ ಬಂತು ಅಂದರೂ ಕೂಡ ನೀವು ಬುದ್ಧಿವಂತಿಕೆಯಿಂದ ಆ ಒಂದು ಸಮಸ್ಯೆಯನ್ನು ದೂರ ಮಾಡಿಕೊಳ್ತೀರಿ. ಹಾಗಾಗಿ ಬುಧ ತುಂಬ ಚೆನ್ನಾಗಿದ್ದಾನೆ, ವಿಷ್ಣುವಿನ ಅನುಗ್ರಹ ಇದೆ. ಏಕಾದಶ ಶುಭ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗ್ತಕ್ಕಂಥದ್ರಿಂದ ಎಲ್ಲ ಸಮಸ್ಯೆಗಳನ್ನು ಓವರ್ಕಮ್ ಮಾಡುವಂತಹ ಶಕ್ತಿ ಇಲ್ಲಿ ಬುಧನಲ್ಲಿರುತ್ತೆ. ವಿಷ್ಣು ಸ್ಮರಣೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ವಿಷ್ಣು ಸ್ಮರಣೆಯನ್ನು ಮಾಡೋದ್ರಿಂದ ಗುರು ತೃತೀಯದಲ್ಲಿರ್ತಕ್ಕಂಥದ್ದು ಆ ಪ್ರಾಬ್ಲಮ್ ಕೂಡ ನಿಮಗೆ ಸಾಲ್ವ್ ಆಗುತ್ತೆ, ಗುರುಬಲ ಪ್ರಾಪ್ತಿ ಆಗುತ್ತೆ. ಕೃಷ್ಣಂ ಒಂದೇ ಜಗದ್ಗುರು, ಗುರುವಿನ ಅನುಗ್ರಹ ಪ್ರಾಪ್ತವಾಗೋದಕ್ಕೆ ಇಲ್ಲಿ ನೀವು ವಿಷ್ಣುವಿನ ಸ್ಮರಣೆ, ಕೃಷ್ಣನ ಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ. ಅದೇ ರೀತಿಯಾಗಿ ಕುಜನ ಪಂಚಮದಿಂದ ಚತುರ್ಥದಲ್ಲಿ ಬಂದಂತಹ ಸಂದರ್ಭದಲ್ಲಿ, ವಕ್ರಿಯಾದಂತಹ ಸಂದರ್ಭದಲ್ಲಿ ಕೃಷಿ ಕ್ಷೇತ್ರಕ್ಕೆ ತೊಂದರೆ ಆಗ್ಬೋದು, ರೈತರಿಗೆ ತೊಂದರೆ ಆಗ್ಬೋದು, ಭೂಮಿ ವ್ಯಾಪಾರದಲ್ಲಿ ತೊಂದರೆ ಆಗ್ಬೋದು ಅಂತ ಹೇಳದೆ ನಾನು. ಅದರ ಅರ್ಥ ಏನು ಅಂತಂದ್ರೆ ವಿಷ್ಣುವಿನ ಸ್ಮರಣೆ. ಯಾರು ವಿಷ್ಣು? ಭೂಮಿಗೆ ಒಡೆಯನಾಗಿರ್ತಕ್ಕಂಥನು ವರಾಹಸ್ವಾಮಿ, ಭೂವರಾಹಸ್ವಾಮಿಯ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಿಗೆ ಅಭಿವೃದ್ಧಿ ಆಗತ್ತೆ. ಇದೆಲ್ಲ ಇಷ್ಟದ್ದಕ್ಕೂ ಕಾರಣ ಯಾರು? ಶನಿ ಪರಮಾತ್ಮ. ಯಾಕೆಂದ್ರೆ ರವಿ ಶನಿಯ ಮನೆಗೆ ಹೋದಾಗ ತೊಂದರೆಯನ್ನು ಕೊಡ್ತಾನೆ, ಕುಜ ವಕ್ರಿಯಾದಾಗ ತೊಂದರೆಯನ್ನು ಕೊಡ್ತಾನೆ, ಗುರುಬಲ ಇರೋದಿಲ್ಲ. ಸೊ ಈ ಎಲ್ಲ ಕಾರಣಗಳಿಂದ ಶನಿ 12ನೇ ಮನೆ ಅಂದರೆ ಕುಂಭರಾಶಿಯಲ್ಲಿದ್ದರೂ ಕೂಡ ಮೂಲ ತ್ರಿಕೋಣವಾಗತ್ತೆ. ಇಲ್ಲಿ ಒಂದೇ ಒಂದು ಪರಿಹಾರ, ಶನಿ ಪ್ರದೋಷದ ದಿನ ಅಂದರೆ ಜನವರಿ 11ನೇ ತಾರೀಕು ಶನಿ ಪ್ರದೋಷವಿರುತ್ತೆ, ವೈಕುಂಠ ಏಕಾದಶಿಯ ನೆಕ್ಸ್ಟ್ ಡೇ ಅದು. ಹಾಗಾಗಿ ನೀವು ಶನಿ ಪ್ರದೋಷದ ದಿನ ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಕರಿ ಎಳ್ಳು ಸಮರ್ಪಣೆಯನ್ನು ಮಾಡಿ, ಎಳ್ಳುಬತ್ತಿ ಸಮರ್ಪಣೆಯನ್ನು ಮಾಡಿ, ಎಳ್ಳು ದೀಪವನ್ನು ಹಚ್ಚಿ ಹಾಗೂ ಶನಿ ಪರಮಾತ್ಮನ ಸ್ಮರಣೆ ಮಾಡಿಕೊಳ್ಳಿ. ವೈಕುಂಠ ಏಕಾದಶಿಯು ಸರ್ವಶ್ರೇಷ್ಠ. ಶುಕ್ರವಾರ ಬಂದಿದೆ, ಮಹಾವಿಷ್ಣುವಿನ ಸ್ಮರಣೆ ಮಾಡಲಿಕ್ಕೆ ಅತ್ಯಂತ ಹೆಚ್ಚು ಶುಭದಾಯಕವಾದಂತಹ ಒಂದು ದಿನ. ಅದೇ ರೀತಿಯಾಗಿ ಶನಿ ಪರಮಾತ್ಮನಿಗೆ ನಾವು ವೈಕುಂಠ ಏಕಾದಶಿಯ ನೆಕ್ಸ್ಟ್ ಡೇ ಶನಿ ಪ್ರದೋಷದ ದಿನ ಶನಿ ಪರಮಾತ್ಮನ ಆರಾಧನೆಯನ್ನು ಮಾಡಿಕೊಂಡ್ರೆ 7.5 ನಡೀತಾ ಇರ್ತಕ್ಕಂತಹ ಮೀನರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭ ಫಲವಾಗುತ್ತೆ. ಇರುವಂತಹ ಯಾವುದೇ ಕಷ್ಟಗಳಿದ್ರೂ ಕೂಡ ದೂರವಾಗತ್ತೆ. ಹಾಗಾದರೆ ಏನು ಪರಿಹಾರವನ್ನು ಮಾಡಿಕೊಳ್ಬೇಕು? ವಿಷ್ಣುವಿನ ಸ್ಮರಣೆ, ಇಲ್ಲಿ ಭೂಮಿ ಯೋಗ ಪ್ರಾಪ್ತಿಯಾಗಬೇಕು, ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಗಳಿಸಬೇಕು ಮತ್ತು ಜೀವನದಲ್ಲಿ ಧನಧಾನ್ಯ ಸಂಪತ್ತು, ಸಂತೋಷ ಅನ್ನುವಂಥದ್ದು ತುಂಬಿ ತುಳುಕಾಡ್ತಾ ಇರಬೇಕು. ಹಾಗಾದರೆ ಈ ಮಂತ್ರವನ್ನು ಹೇಳ್ಕೊಳ್ಳಿ ಮೀನರಾಶಿಯವರು, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಾದಿ ಸಮೃದ್ಧಿಮ್ಮೇ ದೇಹಿ ದೇಹಿ ದಾಪಯ ಸ್ವಾಹ. ಇನ್ನೊಮ್ಮೆ ಈ ಮಂತ್ರವನ್ನು ಹೇಳ್ತೇನೆ, ಕೆಳಗಡೆ ಸ್ಕ್ರೀನಲ್ಲಿ ಕೂಡ ಬರುತ್ತೆ. ಈ ಮಂತ್ರವನ್ನು ಓದ್ಕೊಳ್ಳಿ. ಇದು ಲಕ್ಷ್ಮೀ ಕುಬೇರ ಮಂತ್ರ.
ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಾದಿ ಸಮೃದ್ಧಿಮ್ಮೆ ದೇಹಿ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನು ಹೇಳ್ಕೊಳ್ಳಿ ಮತ್ತು ಭಗವಂತನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ. ಲಕ್ಷ್ಮೀ ವೆಂಕಟೇಶ್ವರ, ಮಹಾವಿಷ್ಣು, ವರಾಹ ಅವತಾರ ಎಲ್ಲ ದಶಾವತಾರಗಳ ಅನುಗ್ರಹ ನಿಮ್ಮ ಮೀನರಾಶಿಯವರ ಮೇಲೆ ಪ್ರಾಪ್ತವಾಗಿ ಜನವರಿ 2025 ನಿಮ್ಮ ಜೀವನ ಸುಭೀಕ್ಷವಾಗಿರಲಿ ಎನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಯಾವುದಾದರೂ ನಿಮ್ಮ ಪ್ರಶ್ನೆಗಳಿದ್ದರೆ ಕೆಳಗಡೆ ದೂರವಾಣಿ ಸಂಖ್ಯೆ ಇದೆ. ಈ ನಂಬರಿಗೆ ನೀವು ದೂರವಾಣಿ ಕರೆಯನ್ನು ಮಾಡುವುದರ ಮೂಲಕವಾಗಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ ಮತ್ತು ಯಾವುದೇ ಕಷ್ಟಗಳಿದ್ದು ದೂರ ಮಾಡಿಕೊಳ್ಳಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ 2025 ಜನವರಿ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.